Hello guys, welcome back to Nishu's Corner. ಇವತ್ತಿನ ಡೈಲಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ವ್ಲಾಗಲ್ಲಿ ನಾನು ನನ್ನ ದಿನಚರಿ ಯಾವ ಥರ ಇರುತ್ತೆ ಅಂತ ಹೇಳಿ ಒಂದು ವ್ಲಾಗ್ ಮುಖಾಂತರ ಶೇರ್ ಮಾಡ್ತಿದ್ದೀನಿ. ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಏನೆಲ್ಲ ಆಯಿತು ಅಂತ ಹೇಳಿ. ಬೆಳಗ್ಗೆನೇ ಎದ್ದು ನಾನು ಮನೆಯೆಲ್ಲ ಸ್ವಲ್ಪ ಕ್ಲೀನೆಲ್ಲ ಮಾಡ್ಕೊಂಡಾದ್ಮೇಲೆ ಆಫೀಸ್ಗೆ ಹೋಗ್ಬೇಕಲ್ಲ ಹಸ್ಬೆಂಡು ಮತ್ತು ಪಾಪು ಕೂಡ ಸ್ಕೂಲ್ ಇರುತ್ತೆ, ಅವರಿಗೆ ಬ್ರೇಕ್ಫಾಸ್ಟ್ನ ರೆಡಿ ಮಾಡ್ತಿದ್ದೀನಿ. ಇವತ್ತಿನ ಬೆಳಗಿನ ಬ್ರೇಕ್ಫಾಸ್ಟ್ ಬಂದ್ಬಿಟ್ಟು ಪೂರಿ ಮಾಡಿದ್ದೀನಿ. ಪೂರಿ ಮತ್ತು ಸಬ್ಜಿ, ಆಲೂ ಸಬ್ಜಿ ಮಾಡಿದ್ದೀನಿ. ತುಂಬಾ ಬೇಗ ಆಗುತ್ತೆ ಪೂರಿ ಆಲೂ ಸಬ್ಜಿ ಎಲ್ಲ. ಮತ್ತು ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿನ್ನುವಂಥದ್ದು ಒಂದು ತಿಂಡಿ ಇದು. ಆಲೂ ಸಬ್ಜಿ ಮಾಡಿದ್ರೆ ದೋಸೆ ಜೊತೆ ತಿಂತಾರೆ, ಆಮೇಲೆ ಇಲ್ಲ ಅಂದರೆ ಪೂರಿ ಜೊತೆ ತಿನ್ನೋದಕ್ಕೆ ತುಂಬ ಇಷ್ಟಪಡ್ತಾರೆ. ನಾನು ಯೂಶ್ವಲಿ ಬೆಳಗ್ಗೆ 5 ಇಲ್ಲಾಂದರೆ 6 ಗಂಟೆಗೆ ಎದ್ದೇಳ್ತೀನಿ. ಸ್ಕೂಲೆಲ್ಲ ಇತ್ತು ಅಂದರೆ ಬೇಗನೆ ಎದ್ದೇಳಬೇಕಾಗುತ್ತೆ. ಇನ್ನು ಆಫೀಸೆಲ್ಲ ಇತ್ತು ಅಂದರೆ ಅದಕ್ಕಿಂತ ಒಂದು ಹಾಫ್ ಆನ್ ಅವರ್ ಮುಂಚೆ ಹೆಚ್ಚು ಕಮ್ಮಿ ಆಗಿ ಎದ್ದರೂ ಕೂಡ ತುಂಬಾ ಕಷ್ಟ ಆಗುತ್ತೆ. ಸೊ ಆನ್ ಟೈಮ್ ಎದ್ದೇಳಬೇಕಾಗತ್ತೆ. ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ತಿಂಡಿ ಎಲ್ಲ ಮಾಡುವಾಗಲೇ ನಾನು ಹಾಲನ್ನ ಬಿಸಿಗೆ ಇಟ್ಕೊಂಡಿದ್ದೀನಿ. ಸೊ ಹಾಲು ಬಿಸಿ ಮಾಡಿಕೊಂಡ್ರೆ ಒಂದು ಕಡೆ ಕಾಫಿನೂ ಮಾಡ್ಕೊಳ್ತಾ ಇದ್ದೀನಿ. ಹಾಲು ಬಿಸಿ ಆದ ತಕ್ಷಣ ಕಾಫಿನೂ ಕೊಟ್ಬಿಡೋಣ ಅಂತ ಹೇಳಿ ಹಾಗೇನೆ ಒಂದೊಂದೇ ಪೂರಿನೂ ಕೂಡ ಮಾಡ್ಕೊಂಡಿದ್ದೀನಿ. ಚಪಾತಿ ಹಿಟ್ಟು ಮೊದಲೇ ಕಲಸಿಟ್ಕೊಂಡಿದ್ದೆ, ಸೊ ಈಸಿ ಆಗುತ್ತೆ ಪೂರಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ. ಕಿಚನ್ ತುಂಬ ಮೆಸ್ಸಪ್ ಆಗಿದೆ, ಸೊ ತಿಂಡಿ ಮಾಡ್ಕೊಂಡಿದ್ನಲ್ಲ ಹಾಗಾಗಿ ಕಿಚನ್ನು ಅಲ್ಲಲ್ಲಿ ಹಂಗಂಗೆ ಇದೆ. ಕ್ಲೀನ್ ಎಲ್ಲ ಮಾಡ್ಕೊಂಡಿದ್ದೀನಿ ಸ್ವಲ್ಪ, ಬಟ್ ಸ್ಟಿಲ್ ತಿಂಡಿ ಮಾಡುವಾಗ ಅದು ಇದು ತೆಗಿತೀವಲ್ಲ, ಅದೆಲ್ಲ ರ್ಯಾಕ್ ಮೇಲೆ ಇದ್ದರೆ ಹಾಗೆ ಕಾಣಿಸ್ತಾ ಇರುತ್ತೆ. ಇನ್ನು ಪೂರಿಗೆ ಆಲೂ ಮಸಾಲ ತುಂಬ ಗಟ್ಟಿಯಾಗೆ ಮಾಡಿದ್ದೀನಿ. ನನಗೆ ಗಟ್ಟಿಯಾಗಿ ತಿನ್ಬೇಕಂತ ಇಷ್ಟ ಆಗುತ್ತೆ. ಕೆಲವೊಬ್ಬರು ತುಂಬ ತಿಳಿಯಾಗಿ ಮಾಡ್ಕೊಳ್ತಾರೆ, ಸಬ್ಜಿ ಥರ ಸಾಗು ಥರ ಎಲ್ಲ ಮಾಡ್ಕೊಳ್ತಾರೆ, ಅದು ಚೆನ್ನಾಗಿರುತ್ತೆ. ಇನ್ನು ಪೂರಿ ಇವತ್ತು ಅಷ್ಟೊಂದು ಪಫಿಯಾಗೇನು ಬರ್ತಾ ಇಲ್ಲ, ತುಂಬ ಸ್ವಲ್ಪ ಜಾಸ್ತಿ ಉಬ್ತಾ ಇಲ್ಲ ಪೂರಿ. ನಾನು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರು ಅದೆಲ್ಲ ಏನೂ ಯೂಸ್ ಮಾಡಲ್ಲ, ಜಸ್ಟ್ ಪೂರಿಗೆ ಉಪ್ಪು ಹಾಕ್ಬಿಟ್ಟು ಕಲಿಸ್ತೀನಿ ಅಷ್ಟೇ ಹಿಟ್ಟಿಗೆ. ಸೊ ಯೂಶ್ವಲಿ ಚೆನ್ನಾಗಿ ಬರ್ತವೆ, ಹೀಟ್ ಆಯಿಲಲ್ಲಿ ಹಿಟ್ಟು ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ನಾನು ನಾರ್ಮಲ್ ಫ್ಲೇಮಲ್ಲಿ ಹಿಟ್ಟು ಮಾಡ್ಕೊಳ್ತಾ ಇದ್ನಲ್ಲ, ಸೊ ಹಂಗಾಗಿ ಸ್ವಲ್ಪ ಸಾಫ್ಟ್ ಅಂದರೆ ಸ್ವಲ್ಪ ಪಫಿಯಾಗಿ ಬರ್ತಾ ಇಲ್ಲ. ಮೊದಲನೇದೆಲ್ಲ ಪಫಿಯಾಗಿ ಬಂತು, ಕೊನೆ ಕೊನೆಯಲ್ಲಿ ಮಾಡಿದ್ದೆಲ್ಲ ಸ್ವಲ್ಪ ಹಾರ್ಡಾಗಿ ಬಂದಿತ್ತು. ಯೂಶ್ವಲಿ ಪೂರಿ ಮಾಡುವಾಗ ಈ ಥರ ಎಕ್ಸ್ಪೀರಿಯನ್ಸ್ ಎಲ್ಲ ಹಾಗೇ ಆಗುತ್ತೆ. ನನಗಂತೂ ಅಷ್ಟೊಂದು ಪರ್ಫೆಕ್ಟಾಗಿ ಪೂರಿ ಮಾಡೋದಕ್ಕೆ ಬರಲ್ಲ, ಬಟ್ ಸ್ಟಿಲ್ ನಾನು ಯಾವಾಗಲೂ ಟ್ರೈ ಮಾಡ್ತಿರ್ತೀನಿ. ಯಾಕೆಂದರೆ ಯಾವುದನ್ನು ಬಿಡಬಾರ್ದು, ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ ಮನೇಲಿ ಹೇಳ್ಬಾರ್ದು ಅಂತ ಹೇಳಿ ಎಲ್ಲದನ್ನು ಟ್ರೈ ಮಾಡ್ತಾ ಇರ್ತೀನಿ. ಇನ್ನು ತಿಂಡಿ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಒಂದಷ್ಟು ತರಕಾರಿಗಳನ್ನೆಲ್ಲ ಗ್ರೋಸರೀಸ್ ತರಕಾರಿ ತೊಗೊಂಡು ಬಂದಿದ್ನಲ್ಲ ಅದೆಲ್ಲ ಸೆಟಪ್ ಮಾಡ್ಕೊಳ್ತಾ ಇದ್ದೀನಿ. ವಾರಕ್ಕೆ ಬೇಕಾಗಿರುವಂತಹ ಎಲ್ಲ ವೆಜಿಟೇಬಲ್ನು ಕೂಡ ಈ ಥರ ಕವರಲ್ಲಿ ಹಾಕಿ ಪ್ಯಾಕ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಯೂಶಲಿ ಒಂದು ವಾರಕ್ಕೆ ತಿಂಡಿಗೆ ಏನು ಬೇಕು ಮತ್ತು ಅಡುಗೆಗೆ ಏನು ಬೇಕು, ಲಂಚು ಡಿನ್ನರ್ಗೆ ಎಲ್ಲ ಏನೇನು ಬೇಕು ಅದೆಲ್ಲದನ್ನು ಈ ಥರ ಮಾಡಿ ಇಟ್ಬಿಡ್ತೀನಿ. ಇನ್ನು ತರಕಾರಿ ಎಲ್ಲ ಜೋಡಿಸ್ಕೊಂಡು ಎಲ್ಲ ಇಟ್ಟು ಆದಮೇಲೆ ಪೂಜೆನೂ ಮಾಡಬೇಕಿತ್ತಲ್ಲ, ಸೊ ಪೂಜೆನೂ ಕೂಡ ಮುಗಿಸ್ಕೊಳ್ತಾ ಇದ್ದೀನಿ. ದೇವರಿಗೆ ತಂದಿರುವಂಥ ಹೂವು, ಹೂವಿನ ಮಾಲೆ ಎಲ್ಲ ಇಟ್ಬಿಟ್ಟು ದೀಪನೂ ಕೂಡ ಹಚ್ಚಿದ್ದಾಯಿತು. ಸೊ ಮನೆಯಲ್ಲಿ ಬೆಳಗ್ಗೆ ತಿಂಡಿ ಆಗ್ಬಿಟ್ಟು ಎಲ್ಲ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಪೂಜೆ ಒಂದು ಮಾಡ್ಕೊಂಡ್ಬಿಟ್ರೆ ಅರ್ಧ ತಲೆನೋವು ಇರಲ್ಲ. ಆ್ಯಂಡ್ ನಮ್ಮ ಗಿಡದಲ್ಲೇ ಇವತ್ತು ದಾಸವಾಳ ಕೂಡ ಬಿಟ್ಟಿದೆ, ಹಿಬಿಕಸ್ ಬಿಟ್ಟಿದೆ. ಸೊ ಅದನ್ನೇ ದೇವರಿಗೆ ಕೂಡ ಮುಟ್ಸಿದ್ದೀನಿ. ಬೆಳಗಿನ ತಿಂಡಿ ಆಯ್ತಲ್ವ, ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಕೆಲಸ ಎಲ್ಲ ಮಾಡ್ಕೊಳ್ಳೋಷ್ಟ್ರಲ್ಲಿ ಆಫ್ಟರ್ನೂನ್ ಆಗೇ ಬಿಡುತ್ತೆ. ಪಾಪುನ ಹೋಗಿ ಸ್ಕೂಲಿಂದ ಪಿಕ್ ಮಾಡಿಕೊಂಡು ಬರಬೇಕು ಇವಾಗ. ಸೊ ಅಷ್ಟರಲ್ಲಿ ಏನಾದರೂ ಲಂಚ್ ಪ್ರಿಪೇರ್ ಮಾಡೋಣ ಅಂತ ಹೇಳಿ ನೋಡ್ತಾ ಇದ್ದೆ. ಆವಾಗ ಟಕ್ ಅಂತ ತಲೆಗೆ ಬಂದಿದ್ದು ಬೀನ್ಸ್ ಇತ್ತು. ಬೀನ್ಸ್ ಹಾಕಿ ಬಸ್ಸಾಂಬಾರು ಮಾಡಿಬಿಡೋಣ ಅಂತ ಹೇಳಿ ಬೀನ್ಸ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಈ ಥರ ನೀರಲ್ಲಿ ಹಾಕಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ಬಸ್ಸಾರು ತುಂಬ ಇಷ್ಟ ಆಗುತ್ತೆ ನನಗೆ. ಮಧ್ಯಾಹ್ನ ಟೈಮಲ್ಲಂತೂ ಬಸ್ಸಾರು ತಿನ್ನಬೇಕು ಅಂದರೆ ತುಂಬ ಚೆನ್ನಾಗಿರುತ್ತೆ. ಔಟ್ಸೈಡ್ ಫುಡ್ ಕ್ರೇವಿಂಗ್ ಅನ್ಸಲ್ಲ, ಲೈಕ್ ಚಿಕನು ಅಥವಾ ಮಟನ್ ಏನಾದರೂ ತರಿಸ್ಬೇಕು, ಆರ್ಡ್ರ್ ಮಾಡಬೇಕು, ಆ ಥರ. ಬಸ್ಸಾರು ಉಪ್ಪು ಸಾಂಬಾರೆಲ್ಲ ಮಾಡಿದಾಗ ಆ ಥರ ಕ್ರೇವಿಂಗ್ ಬರೋದೇ ಇಲ್ಲ. ಯೂಶ್ವಲಿ ಬೇರೆ ಏನಾದರೂ ಸಾಂಬಾರಿದ್ರೆ ಏನಪ್ಪ ಏನು ಸೈಡ್ ಡಿಶ್ ಇಲ್ಲ ಅನ್ಸುತ್ತೆ. ಬಟ್ ಬಸ್ಸಾರು ಮಾಡಿದಾಗ ನನಗದೇನೋ ಗೊತ್ತಿಲ್ಲ, ಏನು ಸೈಡ್ ಡಿಶ್ ಬೇಕು ಅಂತ ಅನ್ಸಲ್ಲ. ಯಾಕೆಂದರೆ ಈ ಪಲ್ಯನೇ ಇರುತ್ತೆ ಸೈಡ್ಗೆ, ಆ್ಯಂಡ್ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ರೈಸು ಮುದ್ದೆ ಜೊತೆ ತುಂಬಾ ಚೆನ್ನಾಗಿ ಸೆಟ್ ಆಗ್ತಾ ಇರುತ್ತೆ. ಇನ್ನು ಬೀನ್ಸು ಕುದಿಯೋದಕ್ಕೆ ಶುರು ಮಾಡಿದ್ಮೇಲೆ ಬಿಸಿನೀರಲ್ಲಿ ಹಾಕಿ ಸ್ವಲ್ಪ ಲೈಟಾಗಿ ಕುದಿಸ್ಕೊಳ್ತಾ ಇದ್ದೀನಿ, ಬಾಯ್ಲ್ ಚೆನ್ನಾಗಿ ಬೇಯಿಸ್ಕೊಳ್ತಾ ಇದ್ದೀನಿ. ಅದ್ರ ಮಧ್ಯೆನೇ ಬೇಳೆನೂ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಬಸ್ಸಾಂಬಾರಿಗೆ ಬೇಕಾಗಿರುವಂಥ ಟೊಮೊಟೊ ಹಣ್ಣು, ಅದಾದಮೇಲೆ ಹಸಿಮೆಣಸಿನ್ಕಾಯಿ ಎಲ್ಲದನ್ನು ಈ ಥರ ಮಾಡಿಬಿಟ್ಟು ಇವಾಗ ಬೀನ್ಸ್ ಏನು ಬೇಯ್ತಾ ಇದೆಯಲ್ಲ ಅದ್ರೊಳಗಡೆನೆ ಹಾಕ್ಬಿಡ್ತೀನಿ. ಇದು ತುಂಬ ಈಸಿಯಾಗಿರುವಂಥ ಮೆಥಡು. ನಾನು ಯಾವಾಗ ಬಸ್ಸಾಂಬಾರು ಮಾಡಿದ್ರು ಇದೇ ಥರ ಸ್ಟೆಪ್ನೇ ಫಾಲೋ ಮಾಡ್ತೀನಿ. ಕೆಲವೊಬ್ರು ದಾರದಲ್ಲಿ ಕಟ್ಟಿ ಹಾಕ್ತಾರೆ, ಇಲ್ಲಾಂದರೆ ಈ ಥರ ಸ್ಟಿಕ್ಕಲ್ಲಿ ಕೂಡ ನಾವು ಚುಚ್ಬಿಟ್ಟು ಈ ಥರ ಹಾಕ್ಬೋದು. ತುಂಬ ಈಸಿ ಆಗುತ್ತೆ ನಮಗೆ ಬೆಂದಾದ್ಮೇಲೆ ತಗೊಳ್ಳೋಕ್ಕೆ. ಅಲ್ಲೊಂದು ಇಲ್ಲೊಂದು ಇದ್ರೆ ಹುಡುಕ್ತಾನೆ ಇರಬೇಕಾಗತ್ತೆ. ಸೊ ಹಂಗಾಗಿ ಇದು ಟೊಮೊಟೊ ಹಣ್ಣನ್ನು ಕೂಡ ಹಾಕ್ಬಿಡೋಣ. ಇದ್ರ ಜೊತೆನೆ ಬೀನ್ಸ್ ಬೇಯುತ್ತಲ್ಲ ಆ ಟೈಮಲ್ಲೇ ಟೊಮೊಟೊ ಹಸಿಮೆಣಸಿನ್ಕಾಯಿ ಎಲ್ಲ ಬೆಂದ್ಬಿಡುತ್ತೆ. ಸೊ ಇದು ಬೇಯುವಾಗ ನಾನು ಖಾರಕ್ಕೆ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹಂಗೇನೆ ಸ್ವಲ್ಪ ಇದಕ್ಕೆ ಕಲ್ಲುಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಸೊಪ್ಪು ಬಸ್ಸಾರು, ಬೀನ್ಸ್ ಬಸ್ಸಾರು ಆ್ಯಂಡ್ ಕಾಳು ಬಸ್ಸಾರು ತುಂಬಾ ಆಪ್ಷನ್ಸ್ ಇದೆ ಬಸ್ಸಾರಲ್ಲಿ. ಯಾವುದೇ ಥರದ ಬಸ್ಸಾಂಬಾರು ಕೂಡ ನಾವು ಮನೆಯಲ್ಲಿ ಮಾಡ್ಕೊಳ್ಬೋದು. ಬಸ್ಸಾಂಬಾರು ಡೈಜೆಷನ್ಗೆ ತುಂಬ ಒಳ್ಳೆಯದು ಆ್ಯಂಡ್ ಆಫ್ಟರ್ನೂನ್ ಊಟಕ್ಕಂತೂ ಹೇಳಿ ಮಾಡಿಸಿರೋ ಥರ ಇರುತ್ತೆ. ಖಂಡಿತವಾಗ್ಲೂ ಯಾವಾಗಾದರೂ ನೀವು ಮಾಡಬೇಕು ಅಂದರೆ ಆಫ್ಟರ್ನೂನ್ ಪ್ರಿಫರ್ ಮಾಡಿ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಖಾರಕ್ಕೆ ಅಂತ ಹೇಳಿ ನಾನು ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲ ಹೆಚ್ಕೊಂಡು ಇಟ್ಕೋಬೇಕಲ್ಲ, ಸೊ ಅದನ್ನೇ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ಬಸ್ಸಾಂಬಾರ್ಗೆ ಶುಂಠಿ ಹಾಕಲ್ಲ, ಈರುಳ್ಳಿ, ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು, ಸ್ವಲ್ಪ ಕಾಯಿ ತುರಿ, ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕ್ತಾರೆ. ಚೆನ್ನಾಗಿರುತ್ತೆ ಬಸ್ಸಾಂಬಾರು. ಇಷ್ಟು ಖಾರ ಹಾಕಿದ್ರೆ ಸಾಕು. ಇನ್ನು ಈ ಬೀನ್ಸು ತರಕಾರಿ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ, ಬೇಳೆ ಎಲ್ಲ ಬೇಯಿಸ್ಕೊಂಡಿರ್ತೀವಲ್ಲ, ಅದಕ್ಕೆ ಒಗ್ಗರಣೆ ಹಾಕೋದಕ್ಕೆ ಒಂದು ಈರುಳ್ಳಿ, ಇನ್ನೊಂದು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಖಾರಕ್ಕೆ ಹುಣಸೆ ಹುಳಿ ಹಾಕಿದ್ರು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಎತ್ತಿಟ್ಕೊಂಡಿದ್ದೀನಿ. ಇಲ್ಲಿ ನೋಡಿ, ಈ ಥರ ಬಾಳೆ ಎಲೆ ಕೂಡ ತರಿಸಿದ್ದೆ ಬೆಳಗ್ಗೆ ಪೂಜೆಗೆ ಅಂತ ಹೇಳಿ. ಸೊ ಅದು ಹಂಗೆ ಇತ್ತು, ಅದನ್ನು ಕೂಡ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇನ್ನೇನು ಸ್ವಲ್ಪ ಟೈಮಿಗೆ ಬೀನ್ಸು ಬೇಳೆ ಎಲ್ಲ ಬೆಂದಿತ್ತು. ಇವಾಗ ನಾವು ಟೊಮೊಟೊ ಮತ್ತು ಹಸಿಮೆಣಸಿನ್ಕಾಯಿ ಏನೆಲ್ಲ ಹಾಕಿದ್ವಲ್ಲ ಅದನ್ನು ಸಪ್ರೇಟ್ ಮಾಡ್ಕೊಳ್ಳೋಣ. ತುಂಬ ಈಸಿಯಾಗಿ ಹಸಿಮೆಣಸಿನ್ಕಾಯಿ ಹೆಂಗೆ ಬರುತ್ತೆ ನೋಡಿ. ಇವಾಗ ಖಾರ ಜಾಸ್ತಿ ತಿನ್ನೋರು ಬೇಕಂದ್ರೆ ಇನ್ನೂ ಜಾಸ್ತಿನೇ ಹಸಿಮೆಣಸಿನ್ಕಾಯಿ ಹಾಕ್ಕೋಬೋದು. ನಮ್ಮನೇಲಿ ಬಸ್ಸಾಂಬಾರು ಸ್ವಲ್ಪ ಖಾರ ಖಾರವಾಗಿದ್ರೆ ಎಲ್ಲ ಇಷ್ಟಪಟ್ಟು ತಿಂತಾರೆ. ಸೊ ಹಂಗಾಗಿ ನಾನು ಹಸಿಮೆಣಸಿನ್ಕಾಯಿ ಜಾಸ್ತಿನೇ ಹಾಕಿದ್ದೀನಿ. ಇಲ್ಲಿ ನೋಡಿ, ಇನ್ನೊಂದು ಹುಡ್ಕೋದಕ್ಕೆ ಎಷ್ಟು ಕಷ್ಟಪಡ್ತಿದ್ದೀನಿ ಅಂತ. ಸೊ ಇವಾಗ ಟೊಮೊಟೊ ಹಣ್ಣು ಕೂಡ ತುಂಬ ಬೆಂದಿತ್ತು, ಚೆನ್ನಾಗಿ ಬೆಂದಿತ್ತು. ಅದನ್ನು ಕೂಡ ತೆಗೆದ್ಬಿಟ್ಟು ಇವಾಗ ಸಿಪ್ಪೆ ಎಲ್ಲ ತೆಗೆದು ಆಮೇಲೆ ಮಿಕ್ಸಿಗೆ ಜಾರಲ್ಲಿ ಮಿಕ್ಸಿಗೆ ರುಬ್ಬಕ್ಕೆ ಅಂತ ಹೇಳಿ ಹಾಕ್ಕೊಳ್ಳೋಣ. ಇದನ್ನು ಬಸ್ಕೊಬೋದು, ಬಸ್ಕೊಂಡ್ರು ಕೂಡ ಸಪ್ರೇಟಾಗಿ ಈಸಿಯಾಗಿ ಸಿಗತ್ತೆ. ನಾನು ಇದೇ ಥರ ಮಿಕ್ಸಿಗೆ ಇವಾಗ ಹಾಕೋಣ ಬೇಗ ಖಾರಕ್ಕೆ ಅಂತ ಹೇಳಿ ಬೇಗ ಬೇಗ ತಗೊಳ್ತಾ ಇದ್ದೀನಿ. ಈ ಬಸ್ಸಾಂಬಾರು ಖಾರ ಮಾಡುವಾಗ ಯಾವಾಗಲೂ ಸ್ವಲ್ಪ ಬೆಂದಿರುವಂಥ ಕಾಳು ಮತ್ತು ತರಕಾರಿಗಳನ್ನ ಹಾಕ್ಕೊಳ್ಳಿ, ಖಾರಕ್ಕೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡಿ, ಖಾರಕ್ಕೆ ಬಂದ್ಬಿಟ್ಟು ಸ್ವಲ್ಪ ಬೆಂದಿರುವಂಥ ತರಕಾರಿ, ಬೆಂದಿರೋ ಹಸಿಮೆಣಸಿನ್ಕಾಯಿ, ಬೆಂದಿರುವಂಥ ಟೊಮೊಟೊವನ್ನು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಜೀರಿಗೆ, ಮೆಣಸಿನ್ಕಾಯಿ, ಜೀರಿಗೆ, ಸ್ವಲ್ಪ ಮೆಣಸುಕಾಳು, ಒಂಚೂರು ಹುಣಸೆಹಣ್ಣು, ಇದಿಷ್ಟು ಹಾಕೊಂಡ್ರೆ ಸಾಕು. ಕೆಲವೊಬ್ರು ಇದನ್ನೆಲ್ಲ ಎಣ್ಣೆಲೆ ಹಾಕ್ಬಿಟ್ಟು ಫ್ರೈ ಮಾಡಿಬಿಟ್ಟು ಅದಾದ್ಮೇಲೆ ಖಾರ ರುಬ್ಕೊಳ್ತಾರೆ. ನಾನು ಎಲ್ಲ ಬೇಯಿಸ್ಕೊಂಡಿದ್ದೀನಲ್ಲ ಇಲ್ಲಿ ಟೊಮೊಟೊ ಹಣ್ಣು, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಒಂದಷ್ಟೇ ಫ್ರೈ ಮಾಡ್ಕೊಂಡಿಲ್ಲ, ಕೊತ್ತಂಬರಿ ಸೊಪ್ಪು ಫ್ರೈ ಮಾಡ್ಕೊಂಡಿಲ್ಲ. ಇಷ್ಟು ಸಾಕು. ಕಾಯಿ ತುರಿ ಬೇಕಂದ್ರೆ ಹಾಕ್ಕೊಳ್ಳಿ. ನಾನಿವತ್ತು ಖಾರಕ್ಕೆ ಕಾಯಿ ತುರಿನ ಹಾಕ್ಕೊಳ್ತಾ ಇಲ್ಲ, ಹಾಗೇನೆ ಸ್ಕಿಪ್ ಮಾಡಿಬಿಟ್ಟು ಮಾಡ್ತಾ ಇದ್ದೀನಿ. ಇನ್ನು ಬೆಂದಿರುವಂಥ ಬೆಳ್ಳುಳ್ಳಿ, ಇದು ಬೀನ್ಸು ಮತ್ತು ಬೇಳೆನ ಈಗ ಸಪ್ರೇಟ್ ಮಾಡ್ಕೊಳ್ಳೋಣ, ಬಸ್ಕೊಂಡ್ಬಿಡೋಣ. ಈ ಕಟ್ಟನ್ನ ಸಾಂಬಾರ್ಗೆ ನಾವು ಯೂಸ್ ಮಾಡ್ಕೊಳ್ಳೋಣ. ಯಾರೆಲ್ಲ ಫಸ್ಟ್ ಟೈಮ್ ಎಕ್ಸ್ಪೆಷಲಿ ಬ್ಯಾಚುಲರ್ ಹುಡುಗಿರು, ಬ್ಯಾಚುಲರ್ ಹುಡುಗರು ಎಲ್ಲ ಇರ್ತಾರಲ್ಲ, ಅವರಿಗೆ ಬಸ್ ಸಾಂಬಾರು ಮಾಡಬೇಕು ಅಂದರೆ ಇದು ಈಸಿಯೆಸ್ಟ್ ಮೆಥಡು. ನಾನಿಲ್ಲಿ ಕಾಯಿ ತುರಿ ಹಾಕಿಲ್ಲ, ನೀವು ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡ್ಬಿಟ್ಟು ಖಾರನ ರುಬ್ಕೊಳ್ಬೋದು. ತುಂಬ ಈಸಿಯಾಗಿರೋ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ.
ಆ್ಯಂಡ್ ಇನ್ನೊಂದು ಸೈಡಲ್ಲಿ ಊಟಕ್ಕೆ ಅನ್ನನೂ ಕೂಡ ಮಾಡ್ಕೊಳ್ಳೋಣ ಅಂತ ಹೇಳಿ ಕುಕ್ಕರ್ಗೆ ಅಕ್ಕಿನ ತೊಳೆದ್ಬಿಟ್ಟು ಕುಕ್ಕರ್ ಕೂಡ ಕ್ಲೋಸ್ ಮಾಡಿ ಇಟ್ಟಿದ್ದೀನಿ. ಮಿಕ್ಸಿ ಜಾರು ಕೂಡ ಇನ್ನೊಂದು ಸೈಡಲ್ಲಿ ಎಲ್ಲ ಖಾರನೂ ರುಬ್ಕೊಳ್ಳೋಣ ಅಂತ ಹೇಳಿ ಸ್ವಲ್ಪ ಬಿಸಿ ಬಿಸಿ ಇತ್ತಲ್ಲ ಅವಾಗ ಬೇಡ, ಒಂದು ಸ್ವಲ್ಪ ಟೈಮ್ ಹೋಗಲಿ ಅಂತ ಹೇಳಿ ಇವಾಗ ಸ್ವಲ್ಪ ಬಿಸಿ ಆರಿದ್ಮೇಲೆ ಎಲ್ಲದನ್ನು ಮಿಕ್ಸಿ ಗ್ರೈಂಡರ್ಗೆ ಸೇರಿಸ್ಕೊಳ್ತಾ ಇದ್ದೀನಿ. ಈ ಖಾರ ಅಂತೂ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಹಾಗೇನೆ ತಿನ್ನಬೇಕು ಅನಿಸ್ತಿರುತ್ತೆ. ರುಬ್ಬಾದ್ಮೇಲೆ ತುಂಬಾ ಟೇಸ್ಟಿಯಾಗಿರುತ್ತೆ. ಈ ಖಾರನೇ ಬಸ್ಸಾಂಬಾರಿಗೆ ಒಳ್ಳೆ ರುಚಿ ಕೊಡುವಂಥದ್ದು. ಇನ್ನು ಇದರಲ್ಲಿ ಹಾಕುವಂಥ ಜೀರಿಗೆ ಮತ್ತು ಕಾಳುಮೆಣಸು ಎಲ್ಲ ತುಂಬ ಅಂದರೆ ತುಂಬಾ ಬಸ್ಸಾಂಬಾರಿನ ಟೇಸ್ಟ್ನ ಎನ್ಹಾನ್ಸ್ ಮಾಡುತ್ತೆ. ಸೊ ಎಲ್ಲ ಹಾಕ್ಕೊಂಡ್ಬಿಟ್ಟು ಒಂದ್ಸರಿ ರುಬ್ಕೊಂಡ್ಬಿಡೋಣ. ಬೇಕಂದರೆ ನೀರು ಹಾಕೊಳ್ಳಿ, ಇಲ್ಲ ಅಂದರೆ ಟೊಮೊಟೊ ಅಲ್ಲೇ ನೀರಿನ ಅಂಶ ಇರುತ್ತೆ, ಅದೇ ಕೂಡ ನುಣ್ಣಗೆ ಮಾಡುತ್ತೆ. ಇನ್ನು ಇವತ್ತೊಂದಷ್ಟು ಪ್ರಾಡಕ್ಟ್ಸ್ಗಳೆಲ್ಲ ತೊಗೊಂಡು ಬಂದಿದ್ದೆ, ಸ್ಕಿನ್ ಕೇರ್ ಪ್ರಾಡಕ್ಟ್ಸ್ಗಳು, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ತುಂಬಾ ಲಿಪ್ಪು ಬ್ಲ್ಯಾಕ್ ಆಗಿರುತ್ತಲ್ಲ, ಅದಕ್ಕೆ ಅಂತ ಹೇಳಿ ಈ ಒಂದು ಪ್ರಾಡಕ್ಟ್ಸ್ನ ತೊಗೊಂಡು ಬಂದಿದ್ದೀನಿ. ಈ ಒಂದು ಪ್ರಾಡಕ್ಟ್ ತೊಗೊಂಡು ಬಂದಿದ್ದೀನಿ. ಇದು ಲಿಪ್ ಜಿಲ್ಟ್ ಅಂತ ಹೇಳಿ. ತುಂಬಾ ಡಾರ್ಕ್ ಲಿಪ್ಸ್ ಎಲ್ಲ ಇರುತ್ತಲ್ಲ, ಸ್ವಲ್ಪ ಲೈಟಾಗಿ ಡಾರ್ಕ್ನೆಸ್ ಎಲ್ಲ ಹೋಗ್ಬೇಕು, ಸ್ವಲ್ಪ ಪಿಂಕಿಶ್ ಆಗಬೇಕು ಅಂದರೆ ಈ ಪ್ರಾಡಕ್ಟ್ನ ಯೂಸ್ ಮಾಡೋದ್ರಿಂದ ಅಥವಾ ರಾತ್ರಿ ಮಲಗುವಾಗ ಹಚ್ಕೊಂಡು ತುಟಿ ಮೇಲೆ ಮಲಗೋದ್ರಿಂದ ನಿಮ್ಮ ಲಿಪ್ನ ಒಂದು ಕಲರ್ ಏನಿರುತ್ತೆ ಅದು ಚೆನ್ನಾಗಾಗತ್ತೆ, ಡಾರ್ಕ್ನೆಸ್ ಹೋಗುತ್ತೆ, ಮತ್ತು ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ, ಆಮೇಲೆ ಸ್ವಲ್ಪ ಲೈಟ್ ಪಿಂಕಿಶ್ ಥರ ಲಿಪ್ಸ್ ಬರುತ್ತೆ. ತುಂಬ ರಿವ್ಯೂ ಚೆನ್ನಾಗಿದೆ ಇದು. ಇಂಡಿಯನ್ ರುಪೀಸಲ್ಲಿ ಇದು 400 ಇಲ್ಲ 450 ರುಪೀಸ್ ಆಗ್ಬೋದು. ಇದು ತುಂಬಾ ಚೆನ್ನಾಗಿದೆ ರಿವ್ಯೂ. ಆ್ಯಂಡ್ ಇದು ಡರ್ಮಟಾಲಜಿಸ್ಟ್ ರೆಫರ್ ಮಾಡ್ತಾರಲ್ಲ ಆ ಒಂದು ಪ್ರಾಡಕ್ಟ್ ಇದು. ಯಾವುದೇ ಥರ ಸೈಡ್ ಎಫೆಕ್ಟ್ಸ್ ಅದು ಇದು ಅಂತ ಏನಿಲ್ಲ. ನನಗೆ ಯಾರೋ ಒಬ್ರು ರೆಫರ್ ಮಾಡಿದ್ರು ಅಂತ ಹೇಳಿ ನಾನು ಯೂಸ್ ಮಾಡೋಣ ಅಂತ ಹೇಳಿ ತೊಗೊಂಡು ಬಂದಿದ್ದೀನಿ. ಸ್ವಲ್ಪ ದಿನ ಯೂಸ್ ಮಾಡಿಬಿಟ್ಟು ಯಾವ ಥರ ಇತ್ತು ಅಂತ ಹೇಳಿ ನಿಮಗೆ ರಿಸಲ್ಟ್ ಹೇಳ್ತೀನಿ. ಅದಾದಮೇಲೆ ನೀವು ಕೂಡ ಬೇಕಂದರೆ ತಗೊಳ್ಳಿ. ಇಲ್ಲಿ ಇದು ಡರ್ಮೋ ಅವ್ರದ್ದು ವೈಟಮಿನ್ ಸಿ ಸಿರಮ್ನ ತೊಗೊಂಡು ಬಂದಿದ್ದೀನಿ. ನಾನು ಈ ಸರಿ ವಿಟಮಿನ್ ಸಿ ಸಿರಮ್ನ ಚೇಂಜ್ ಮಾಡ್ತಾ ಇದ್ದೀನಿ. ನಾನು ಯೂಶ್ವಲಿ ಆರ್ಡಿನರಿ ಬರುತ್ತಲ್ಲ, ಅದರಲ್ಲೇ ಹೈಲೋರಿಕ್ ಆ್ಯಸಿಡು ಮತ್ತು ಸೈಲಿಕ್ ಆ್ಯಸಿಡ್ ಅಂತ ಬರುತ್ತಲ್ಲ, ಒಂದು ಕಾಂಬಿನೇಷನ್ ಇರುವಂಥ ಸಿರಮ್ನ ಯೂಸ್ ಮಾಡ್ತಿದ್ದೆ. ನಾನು ಆರ್ಡಿನರಿ ಯಾವುದು ಸಿರಮ್ ಯೂಸ್ ಮಾಡ್ತಿದ್ದೆ ಅಂತ ಹೇಳಿ ನೆಕ್ಸ್ಟ್ ಬರೋ ಅಂಥ ವ್ಲಾಗಲ್ಲಿ ತಿಳಿಸ್ತೀನಿ. ಬಟ್ ಇವಾಗ ನನಗೆ ಅದನ್ನ ಯಾಕೋ ಯೂಸ್ ಮಾಡಬೇಕು ಅನ್ನೋ ಇಂಟ್ರೆಸ್ಟ್ ಕಡಿಮೆ ಆಗಿಬಿಟ್ಟಿದೆ. ಸೊ ಹಂಗಾಗಿ ವೈಟಮಿನ್ ಸಿಗೆ ಹೋಗೋಣ ಅಂತ ಹೇಳಿ ಡರ್ಮೋದು ತೊಗೊಂಬಂದಿದ್ದೀನಿ. ಇನ್ನು ಪಾಪುಗೆ ಗಮ್ ಪ್ರಾಬ್ಲಮ್ಸ್ ತುಂಬ ಜಾಸ್ತಿ ಆಗಿದೆ. ಸೊ ಹಂಗಾಗಿ ಅವರ ಪೀಡಿಯಾಟ್ರಿಷಿಯನ್ ಡೆಂಟಿಸ್ಟ್ ಈ ಒಂದು ಟೂತ್ ಪೇಸ್ಟ್ನ ರೆಫರ್ ಮಾಡಿದ್ದಾರೆ. ಇದು ಇಂಡಿಯಾ ರುಪೀಸಲ್ಲಿ 137 ರುಪೀಸ್ ಏನೋ ಆಗುತ್ತೆ. ಬಟ್ ಇದು ಕೋಟಿಂಗ್ ಕೊಡುತ್ತಂತೆ. ಟೀತ್ ಏನಾದರೂ ಸ್ವಲ್ಪ ಸೆನ್ಸಿಟಿವ್ ಎಲ್ಲ ಇತ್ತು ಅಂದರೆ ಕೋಟಿಂಗ್ ಕೊಡೋದು, ಮತ್ತು ಪೇಯ್ನ್ ಎಲ್ಲ ಬರ್ಲಿಲ್ದಂಗೆ ನೋಡ್ಕೊಳ್ಳೋ ಅಂಥದ್ದು, ಗಮ್ಮಿಗೆ ತುಂಬ ಪ್ರೊಟೆಕ್ಷನ್ ಕೊಡುತ್ತಂತೆ. ಸೊ ಹಂಗಾಗಿ ಅದನ್ನು ಕೂಡ ತರಿಸ್ಕೊಂಡಿದ್ದೀನಿ. ಇನ್ನು ಫೇಸ್ ಕ್ರೀಮ್ ಬಂದ್ಬಿಟ್ಟು ಕೋಜಿ ಗ್ಲೋ ಅಂತ ಹೇಳಿ, Koji Glow skin brightening cream ಇದು. ಈ ಮೆಲನಿನ್ ಎಲ್ಲ ಇರುತ್ತೆ, ಮತ್ತು ಸ್ವಲ್ಪ ಡಾರ್ಕ್ನೆಸ್ಸು, ಪಿಗ್ಮೆಂಟೇಷನ್ನು, ಅನ್ಯೂನ್ ಸ್ಕಿನ್ ಟೋನ್ ಎಲ್ಲ ಇರುತ್ತಲ್ಲ, ಆ ಥರ ಸ್ಕಿನ್ ಟೋನ್ಗೆ ಈ ಒಂದು ಕ್ರೀಮ್ ತುಂಬಾ ಯೂಸ್ಫುಲ್ ಆಗುತ್ತಂತೆ. ತುಂಬ ಡರ್ಮಟಾಲಜಿಸ್ಟು ರೆಫರ್ ಮಾಡ್ತಾರಂತೆ ಯೂಸ್ ಮಾಡಿ ಅಂತ ಹೇಳಿ. ನಾನು ಹಿಂಗೆ ಒಂದು ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ನೋಡುವಾಗ ಒಬ್ಬರು ಡಾಕ್ಟರು ಇದನ್ನ ರೆಫರ್ ಮಾಡೋದನ್ನ ನೋಡಿದೆ. ಯೂಶ್ವಲಿ ಎಲ್ಲ ಥರ ಸ್ಕಿನ್ ಟೈಪ್ಗೂ ಇದು ಮ್ಯಾಚ್ ಆಗುತ್ತಂತೆ. ಈವನ್ ಸೆನ್ಸಿಟಿವ್ ಸ್ಕಿನ್ಗೆ ಅದಕ್ಕೆಲ್ಲದಕ್ಕೂ ಮ್ಯಾಚ್ ಆಗುತ್ತಂತೆ. ಬಟ್ ನೀವೇನಾದರೂ ಯೂಸ್ ಮಾಡೋದಾದರೆ ದಯವಿಟ್ಟು ಇದ್ರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿಕೊಂಡು ಅದಾದಮೇಲೆ ಪ್ಯಾಚ್ ಟೆಸ್ಟ್ ಎಲ್ಲ ಮಾಡ್ಕೊಂಡಾದ್ಮೇಲೆ ಮುಖಕ್ಕೆ ಯೂಸ್ ಮಾಡ್ಕೊಳ್ಳಿ, ಓಕೆನಾ? ನಾನು ಫಸ್ಟ್ ಟೈಮ್ ತರಿಸ್ಕೊಂಡಿದ್ದೀನಿ. ಒಂದಷ್ಟು ದಿನಗಳು ಯೂಸ್ ಮಾಡಿಬಿಟ್ಟು ರಿಸಲ್ಟ್ ಚೆನ್ನಾಗಿ ಬಂದರೆ, ಸ್ಕಿನ್ ಲೈಟ್ನಿಂಗ್ ಆದರೆ, ಬ್ರೈಟ್ನೆಸ್ ಬಂದರೆ ಖಂಡಿತವಾಗ್ಲೂ ಈ ಒಂದು ಕ್ರೀಮ್ನ ರೆಫರ್ ಮಾಡ್ತೀನಿ ನಿಮಗೆ. ಸೊ ಅಲ್ಲಿವರೆಗೂ ನೀವು ವೆಯ್ಟ್ ಮಾಡಿ, ಇಲ್ಲಾಂದರೆ ತಗೊಂಡು ಯೂಸ್ ಮಾಡ್ತೀನಿ ಅಂದರೆ ಪ್ಯಾಚ್ ಟೆಸ್ಟ್ ಮಾತ್ರ ಮಾಡೋದು ಮರಿಬೇಡಿ. ಡರ್ಮಟಾಲಜಿಸ್ಟು ರೆಫರ್ ಮಾಡ್ತಾರೆ ಅಂತ ಹೇಳಿ ನಾನು ತುಂಬ ಕಡೆ ರಿವ್ಯೂಗಳಲ್ಲೂ ಕೂಡ ನೋಡಿದ್ದೀನಿ. ಒಂದು ಸ್ಕಿನ್ ಲೈಟ್ನಿಂಗ್, ಇನ್ನೊಂದು ಲಿಪ್ ಪಿಗ್ಮೆಂಟೇಷನ್ ಕಡಿಮೆ ಆಗೋದಕ್ಕೆ, ಆದಮೇಲೆ ವೈಟಮಿನ್ ಸಿರಮ್ಮು, ಅದಾದಮೇಲೆ ಪಾಪುಗೆ ಬಂದ್ಬಿಟ್ಟು ಒಂದು ಟೂತ್ ಪೇಸ್ಟು, ಇದಿಷ್ಟನ್ನು ತರಿಸ್ಕೊಂಡಿದ್ದೀನಿ. ಯಾವುದು ಕೆಮಿಕಲ್ ಅನ್ನೋದಕ್ಕಿಂತ ಇದೆಲ್ಲದು ಡರ್ಮಟಾಲಜಿಸ್ಟ್ ರೆಫರ್ ಮಾಡುವಂಥ ಪ್ರಾಡಕ್ಟ್ಸೇ ಅಂತ ಹೇಳ್ತಾರೆ. ಸೊ ನೋಡೋಣ, ನಾನು ಯೂಸ್ ಮಾಡಿಬಿಟ್ಟು ಆಮೇಲೆ ನಿಮಗೆ ರೆಫರ್ ಮಾಡ್ತೀನಿ. ಇನ್ನು ಒಂದಷ್ಟು ಪಾತ್ರೆಗಳು ಗುಡ್ಡೆ ಹಾಕಿದ್ದೀನಿ ಊಟ ಆದಮೇಲೆ. ನೋಡಿ, ಇಷ್ಟು ಪಾತ್ರೆಗಳೆಲ್ಲ ಇದೆ. ಆ್ಯಂಡ್ ಹಬ್ಬಗಳೆಲ್ಲ ಮುಗೀತಲ್ಲ, ಇನ್ನು ದೀಪಾವಳಿ ಕಂಬ ದೀಪಗಳು ಎಲ್ಲ ಹಂಗಂಗೆ ಇತ್ತು. ಸೊ ಇದೆಲ್ಲ ಕ್ಲೀನ್ ಮಾಡ್ಕೋಬೇಕು. ಆ್ಯಂಡ್ ಕಿಚನಲ್ಲಿ ಒಂದಷ್ಟು ಪಾತ್ರೆಗಳೆಲ್ಲ ಇದೆ. ಸೊ ಅದನ್ನು ಮತ್ತೆ ಎಲ್ಲ ಒರೆಸ್ಬಿಟ್ಟು ನೀಟಾಗಿ ವಾಪಸ್ ಇಡಬೇಕು. ಅದನ್ನೇ ಮಾಡ್ತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆಯೋಕ್ಕಿಂತ ಮುಂಚೆ ಪಾತ್ರೆ ಎಲ್ಲ ಸಿಂಕ್ ಹಾಕ್ಬಿಟ್ಟು ಕಿಚನ್ನ ಕ್ಲೀನ್ ಮಾಡ್ಕೊಂತ ಬರ್ತೀನಿ. ಸೊ ಆವಾಗ ನಮ್ಗೆ ತುಂಬ ಈಸಿ ಆಗುತ್ತೆ. ಕಿಚನ್ ಕ್ಲೀನ್ ಆಗಿಬಿಟ್ರೆ ಪಾತ್ರೆ ಆರಾಮಾಗಿ ಲೈಟಾಗಿ ಕೂಡ ವಾಶ್ ಮಾಡ್ಕೊಳ್ಬೋದು. ಒಬ್ಬೊಬ್ರು ತುಂಬ ಪಾತ್ರೆನ ಇಟ್ಕೊಳ್ಳಲ್ಲ, ಅವಾಗವಾಗ ಒಂದೊಂದು ಎರಡೆರಡು ಬಿದ್ದರೆ ಅಲ್ಲಲ್ಲೇ ವಾಶ್ ಮಾಡ್ಕೊಬಿಡ್ತಾರೆ. ಬಟ್ ನನಗೆ ಒಂದೊಂದು ಎರಡೆರಡು ಪಾತ್ರೆಗಳನ್ನು ತೊಳೆದು ತೊಳೆದು ಮತ್ತೆ ಹೋಗೋದು ಆ ಥರ ನಂಗೆ ಕಂಫರ್ಟಬಲ್ ಅನಿಸಲ್ಲ. ಸೊ ಎಲ್ಲ ಒಟ್ಟಿಗೆ ತೊಳೆದು ಬಿಡೋಣ, ಆವಾಗ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ಕ್ಲೀನಿಂಗ್ ಕಂಪ್ಲೀಟ್ ಆಗಿರುತ್ತೆ ಅಂತ ಹೇಳಿ ಅನಿಸುತ್ತೆ, ಆ ಥರ ಫೀಲ್ ಆಗುತ್ತೆ. ಆಮೇಲೆ ಇದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಸಂಜೆಗೆ ಸ್ವಲ್ಪ ಫಿಶ್ ಏನೋ ತೊಗೊಂಡು ಬಂದಿದ್ರು ನನ್ನ ಹಸ್ಬೆಂಡು. ಸೊ ಫಿಶ್ ಕರಿ ಮಾಡೋಣ ಅಂತ ಹೇಳಿ ಅದಕ್ಕೆ ಮಸಾಲ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಮಿಕ್ಸಿ ಮಸಾಲದಲ್ಲಿ ಏನೂ ಇಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಅದಾದ್ಮೇಲೆ ಜೀರಿಗೆ, ಮೆಂತೆ, ಕಾಳು ಮೆಣಸು, ಸ್ವಲ್ಪ ಕೊರಿಯಂಡರ್, ಧನಿಯಾ ಕಾಳು ಇದೆಷ್ಟು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಇನ್ನು ಫಿಶ್ ಎಲ್ಲ ಕ್ಲೀನ್ ಮಾಡಿಬಿಟ್ಟು ತೊಳೆದು ಇಟ್ಕೊಂಡಿದ್ದೆ. ಸಾಂಬಾರಿಗೆ ಖಾರಕ್ಕೆ ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಹಣ್ಣು ಅದೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡಿಕೊಂಡು, ನಾರ್ಮಲ್ ಮೀನು ಸಾಂಬಾರಿಗೆ ಯಾವ ಥರ ಖಾರ ಹಾಕ್ತಾರೆ ಅದೇ ಥರ ಖಾರನ ಹಾಕ್ಬಿಟ್ಟು ನೀಟಾಗಿ ರುಬ್ಕೊಂಡು ಖಾರನ ಹಾಕ್ಕೊಂಡು ಮೀನು ಸಾಂಬಾರು ಕೂಡ ಮಾಡಿದ್ದು ಆಯಿತು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ದೋಸೆ ತಿನ್ನೋರಿಗೆ ದೋಸೆ ಜೊತೆ ಹಾಕ್ಕೊಟ್ಟೆ, ರೈಸ್ ತಿನ್ನೋರಿಗೆ ರೈಸ್ ಜೊತೆ ಹಾಕ್ಕೊಟ್ಟೆ. ಸೊ ಇದು ಇವತ್ತಿನ ಡಿನ್ನರ್ ಆಗಿತ್ತು ಗೈಸ್. ಹೋಪ್ಫುಲಿ ನಿಮಗೆ ಈ ಒಂದು ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅಂದ್ಕೊಂಡು ನಾನು ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡೋದನ್ನು ಮರೆಯಬೇಡಿ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you.